ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಬೇಸನ್, ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟು, ಮತ್ತು ಕಾರ್ನ್ಫ್ಲವರ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸೋಡಾ ಪುಡಿ, ಮತ್ತು ಚಾಟ್ ಮಸಾಲ, ಮತ್ತು ಕೆಂಪು ಖಾರದ ಪುಡಿ ಇಷ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ನೀರನ್ನು ಹಾಕಿ ನೀವು ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗ್ತೈತಿ. ಫ್ರೆಂಡ್ಸ್, ಇಲ್ಲಿ ಒಂದು ಪಾತ್ರೆನ ತೊಗೊಂಡು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಪೂರ್ತಿ ಒಂದು ಕಪ್ ತೊಗೊಂಡ್ರೆ ಅದಕ್ಕೆ ಒಂದು ಸ್ವಲ್ಪ ಅಂದರೆ ಎರಡು ಸ್ಪೂನಷ್ಟು ಅಷ್ಟೇ ಬೇಸನ್ ಹಿಟ್ಟನ್ನು ತೊಗೊಳ್ಬೇಕು. ಇಲ್ಲಿ ಅಕ್ಕಿ ಹಿಟ್ಟನ್ನೇ ಜಾಸ್ತಿ ಆಗಬೇಕು. ಇದರ ಒಂದು ಭಾಗ ಅಷ್ಟೇ ಅಂದರೆ ಇವಾಗ ಒಂದು ಪೂರ್ತಿ ಕಪ್ ತೊಗೊಂಡ್ರೆ ಅದರಲ್ಲಿ ಅರ್ಧಕ್ಕಿಂತ ಕಡಿಮೆ ಅಷ್ಟು ಬೇಸನ್ ಮತ್ತು ಗೋಧಿ ಹಿಟ್ಟನ್ನು ತೊಗೊಳ್ಬೇಕು. ಅಕ್ಕಿ ಹಿಟ್ಟೆ ಇಲ್ಲಿ ಜಾಸ್ತಿ ಆಗಬೇಕು. ಫ್ರೆಂಡ್ಸ್, ಇಲ್ಲಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು, ನೀರು ಎಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಾಟ್ ಮಸಾಲ ಮತ್ತು ಖಾರದ ಪುಡಿನ ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಯಾವುದಂದರೆ Home made kurkure. ಚಿಕ್ಕ ಮಕ್ಕಳೆಲ್ಲ kurkureನ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ಅವರಿಗೆ kurkureನ ರೆಡಿ ಮಾಡಿ ಕೊಡಬಹುದು. ಭಾಳ ಈಸಿಯಾಗಿ ಇದನ್ನು ರೆಡಿ ಮಾಡ್ಕೊಳ್ಬಹುದು. ಇವಾಗ ನೀರನ್ನು ಹಾಕಿ ನಾವು ನೀಟಾಗಿ ಹಿಟ್ಟನ್ನು ಒಂದು ಹದದೊಳಗೆ ರೆಡಿ ಮಾಡ್ಕೊಳ್ಬೇಕು. ಬಹಳ ಗಟ್ಟಿನೂ ಆಗಬಾರ್ದು, ಭಾಳ ಮಿದು ಕೂಡ ಆಗಬಾರ್ದು. ಆ ಹದದೊಳಗೆ ನಾವು ಹಿಟ್ಟನ್ನು ಇಲ್ಲಿ ರೆಡಿ ಮಾಡ್ಕೊಳ್ಬೇಕು. ಇವಾಗ ನಾನು ಹಿಟ್ಟನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ನಮ್ಮ ಹಿಟ್ಟು ರೆಡಿ ಆಯಿತು. ಇದನ್ನು ಒಂದು ನಾನ್ ಸ್ಟಿಕ್ ತವ ಇರುತ್ತಲ್ಲ, ಅದರಲ್ಲಿ ಹಾಕಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಬೇರೆ ಪಾತ್ರೆಯಲ್ಲಾದರೆ ಹಿಟ್ಟೆಲ್ಲ ಸ್ವಲ್ಪ ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ನಾನ್ ಸ್ಟಿಕ್ ಇರುವಂಥ ತವಾನ ತೊಗೊಂಡಿದ್ದೀನಿ. ಇದಕ್ಕೆ ಈ ಹಿಟ್ಟನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಗಂಟು ಇಲ್ಲದೆ ಇರೋ ಥರ ಇದನ್ನು ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ರೊಟ್ಟಿ ಅದೆಲ್ಲ ಮಾಡಬೇಕಾದ್ರೆ ಯಾವ ಹದದೊಳಗೆ ಹಿಟ್ಟು ರೆಡಿ ಆಗಿರ್ತೈತಿ ಆ ರೀತಿ ನಾವು ಗಟ್ಟಿಯಾಗಿ ಇದನ್ನು ರೆಡಿ ಮಾಡ್ಕೊಳ್ಬೇಕು. ತವಾದಲ್ಲಿ ತವಾ ಹಿಡಿದೇ ಇರೋ ಥರ, ಗಂಟಾಗದೇ ಇರೋ ಥರ ನಾವು ಇದನ್ನು ಗಟ್ಟಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೆಡಿ ಆಗಿರ್ತಕ್ಕಂಥ ಹಿಟ್ಟಿನಿಂದನೇ ನಾವು kurkureನ ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಮನೆಯಲ್ಲೇ ನಾವು kurkureನ ಟ್ರೈ ಮಾಡಿ ನೋಡ್ಬೋದು, ಸಖತ್ತಾಗಿ ಬರುತ್ತೆ. ಇವಾಗಿದ್ದು ಪೂರ್ತಿಯಾಗಿ ಗಟ್ಟಿ ಆಯಿತು. ಸ್ವಲ್ಪ ಗಟ್ಟಿ ಆದ್ರೇ kurkure ನೀಟಾಗಿ ಬರ್ತೈತಿ. ಹಿಟ್ಟು ಮಿದುವಾದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ, ಮಿದುವಾಗ್ಬಿಡ್ತಾವೆ. ಇವಾಗಿದ್ದು ಗಟ್ಟಿಯಾಗಿ ರೆಡಿ ಆಗೈತಿ. ಇದಕ್ಕೆ ನಾವೇನು ಹಾಕ್ಕೊಳ್ಬೇಕಂದ್ರೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟನ್ನ ಕೂಡ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಬಿಸಿ ಇರಬೇಕಾದ್ರೆ ಹಾಕ್ಕೊಂಡಿದ್ದೀನಿ, ತುಪ್ಪ ಎಲ್ಲ ನೀಟಾಗಿ ಕರಗ್ತೈತಿ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಗಟ್ಟಿಯಾಗಿ ನಾವು ಇದನ್ನು ಮಾಡ್ಕೊಳ್ಬೇಕು. ಅಂದರೆ ನಮಗಿಲ್ಲಿ ಕರೆಕ್ಟಾಗಿ ಈ ರೀತಿಯಾಗಿ kurkure ರೆಡಿ ಆಗ್ತಾವೆ.
ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನೀವು ಕೈಯಿಂದ ರೆಡಿ ಮಾಡ್ಕೊಳ್ಬೋದು. ಭಾಳ ಮಿದು ಕೂಡ ಆಗಬಾರ್ದು. ಈ ರೀತಿ ಒಂದು ಪ್ಲೇಟಲ್ಲಿ ಎಲ್ಲನೂ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನೂ ಅಷ್ಟೇ ಭಾಳ ನೀಟಾಗಿ ಕಾಯಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಹಸಿ ಉಳಿತಾವೆ. ಭಾಳ ಡೀಪಾಗಿ ಇವುಗಳನ್ನ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಹೊತ್ತೇನೆ ಇದನ್ನು ನಾವು ಇದನ್ನು ಫ್ರೈ ಮಾಡಬೇಕಾಗ್ತೈತಿ. ಬೇಗ ತೆಗೆದ್ರೆ ಒಳಗಡೆ ಎಲ್ಲ ಮಿದುವಾಗಿಬಿಡ್ತೈತಿ, ಒಂದು kurkure ಟೇಸ್ಟ್ ಬರೋದಿಲ್ಲ. ಒಂದು ಸೌಂಡು ಏನು ಬರ್ತದಲ್ಲ kurkure ತಿನ್ನಬೇಕಾದ್ರೆ ಆ ಸೌಂಡ್ ಇಲ್ಲಿ ಬರಬೇಕು ಅಂದ್ರೆ ಭಾಳ ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡೋದ್ರಲ್ಲೇ ಮೇನ್ ಇದು ಇದರದ್ದು ಒಂದು ಸೀಕ್ರೆಟ್ ಇರೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಲ್ಲಿ ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ ನೀಟಾಗಿದು ಫ್ರೈನೂ ಆಗ್ತೈತಿ ಮತ್ತು ಕ್ರಿಸ್ಪಿನೂ ಆಗ್ತೈತಿ. ಇವಾಗ ನಾನು ಸ್ವಲ್ಪೇನ ಹಾಕಿ ಫ್ರೈ ಮಾಡಿ ನೋಡಿದೆ. ಆಮೇಲೆ ಇನ್ನೊಂದು ಸಾರಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿದೆ. ನೀಟಾಗಿ ಇದು ಕಲರೆಲ್ಲ ಪೂರ್ತಿ ಚೇಂಜ್ ಆಗಬೇಕು, ಆ ರೀತಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೀವು ನೋಡ್ತಿರ್ಬೋದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗಿದೆ, ಗೋಲ್ಡನ್ ಕಲರ್ ಆಗಿದೆ. ಇವಾಗ ನೀವು ಇದನ್ನು ತೆಕ್ಕೋಬೋದು. ತೆಗೆದು ಒಂದು ಪ್ಲೇಟಿಗೆ ಪೇಪರ್ ಹಾಕಿಬಿಟ್ಟು ಪೇಪರಲ್ಲಿ ನಾನು ಇವುಗಳನ್ನ ಹಾಕ್ಕೊಳ್ತಿದ್ದೀನಿ. ಅಂದರೆ ಆಯಿಲ್ ಏನಾದರೂ ಇದ್ದರೆ ಅದೆಲ್ಲ ಪೂರ್ತಿಯಾಗಿ ಆಯಿಲು ಪೇಪರಿಗೆಲ್ಲ ಬಿಟ್ಕೊಳ್ತೈತೆ ಅಂತೇಳ್ಬಿಟ್ಟು ಒಂದು ಪೇಪರಲ್ಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವು ಇದಕ್ಕೆ ಮಸಾಲೆ ಖಾರನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ಕುರ್ಕುರೆಗಳು ರೆಡಿ ಆಯಿತು. ಇದು ಸ್ವಲ್ಪನೇ ಫ್ರೈ ಮಾಡಿದ್ದು, ಆಮೇಲೆ ನಾನು ಫ್ರೈ ಮಾಡಿಕೊಂಡೆ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಈ ಒಂದು ಪಾತ್ರೆ ಹಾಕ್ಕೊಂಡು ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಯಾಕಂದರೆ ಸ್ಟಾರ್ಟಿಂಗ್ ಹಿಟ್ಟು ರೆಡಿ ಮಾಡಬೇಕಾದ್ರೆ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ, ಹಾಗಾಗಿ ಉಪ್ಪನ್ನ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿರೋದು. ಇದಕ್ಕೆ ಸ್ವಲ್ಪ ಕೆಂಪು ಖಾರ, ಇಲ್ಲಿ ಗರಂ ಮಸಾಲೆ ಮತ್ತು ಚಾಟ್ ಮಸಾಲೆ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಇಲ್ಲಿ ಎಣ್ಣೆ ಅಂಶ ಎಲ್ಲ ಇರ್ತೈತಿ, ಹಾಗಾಗಿ ಇದು ನೀಟಾಗಿ ಅಂಟ್ಕೊಳ್ತೈತಿ. ಬೇಕಿದ್ದರೆ ನೀವು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿನ ಕೂಡ ಹಾಕ್ಕೊಳ್ಬಹುದು. ಇದು ಒಂದು ರೀತಿ ಟೇಸ್ಟಿ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, Home made kurkureನ ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.